ನಮಸ್ಕಾರ ಆತ್ಮೀಯ ಸ್ಪರ್ಧಾ ಆಕಾಂಕ್ಷಿಗಳೇ, ಇವತ್ತಿನ ದಿನ ನಾವು ಕರ್ನಾಟಕ ಟೀಚರ್ ಎಲಿಜಿಬಿಲಿಟಿ ಟೆಸ್ಟ್ ಮತ್ತು G P S T R ಮತ್ತು ಎಚ್ ಎಸ್ ಟಿ ಆರ್ ಮತ್ತು ಪಿ ಎಸ್ ಟಿ ಆರ್ ಮುಂಬರುವಂತಹ ಎಲ್ಲ ಶಿಕ್ಷಕರ ನೇಮಕಾತಿಗೆ ಸೈಕಾಲಜಿ ವಿಷಯವನ್ನ, ಅಂದ್ರೆ ಶೈಕ್ಷಣಿಕ ಮನೋವಿಜ್ಞಾನ ವಿಷಯವನ್ನ ಹೆಂಗ ನಾವು ಹೈಸ್ಕೋರ್ ಮಾಡಬೇಕು ಅಂತ ಇವತ್ತು ಹೇಳ್ಕೊಡ್ತೀನಿ. ಟಿ ಇ ಟಿ ಪರೀಕ್ಷೆ ಒಳಗಡೆ ಒಂದು ನೂರ ಇಪ್ಪತ್ತಕ್ಕಿಂತ ಅಧಿಕ ಅಂಕಗಳನ್ನು ತೆಗೆದುಕೊಳ್ಳುವಂತ ಸೀರೀಸ್ ಮಾಡ್ತಾ ಇದ್ದೀನಿ. ಈ ಹಿಂದಿನ ಅಂದ್ರೆ ವಿಡಿಯೋದೊಳಗೆ ನಾನು ಶೈಕ್ಷಣಿಕ ಮನೋವಿಜ್ಞಾನದ ಎಚ್ ವಿ ವಾಮದೇವಪ್ಪ ಅವರದ ಮೊದಲನೇ ಅಧ್ಯಾಯ ಅಂದ್ರೆ ಶೈಕ್ಷಣಿಕ ಮನೋವಿಜ್ಞಾನದ ಪರಿಚಯ ಆಗಿರ್ಬೋದು, ಎರಡನೇ ಅಧ್ಯಾಯ ಬೆಳವಣಿಗೆ ವಿಕಾಸ ಆಗಿರ್ಬೋದು, ಮೂರನೇ ಅಧ್ಯಾಯ ವೈಯಕ್ತಿಕ ಭಿನ್ನತೆಗಳಾಗಿರ್ಬೋದು, ಮತ್ತೆ ಇವತ್ತಿನ ದಿನ ನಾಲ್ಕನೇ ಅಧ್ಯಾಯ ವಿಶಿಷ್ಟ ಮಕ್ಕಳ ಶಿಕ್ಷಣ ಬಗ್ಗೆ ನಾನು ಇವತ್ತು ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ನಾನು ಹೆಂಗೆಂಗ್ ಪ್ರಶ್ನೆಗಳು ಬರ್ತಾ ಇದಾವ ಮತ್ತು ಈ ಪುಸ್ತಕದೊಳಗೆ ಯಾವ ಒಂದು ನಾಲ್ಕನೇ ಅಧ್ಯಾಯದೊಳಗಡೆ ಯಾವ ಅಂಶವನ್ನ ಬಿಡಬೇಕು ಮತ್ತು ಯಾವ ಅಂಶವನ್ನ ಓದ್ಬೇಕು ಅನ್ನೋದನ್ನ ನಿಮ್ಗೆ ನಾನು ಹೇಳ್ಕೊಡ್ತಿದ್ದೀನಿ. ಅಂದ್ರೆ ಯಾಕೆ ನಾವು ಅದೇ ಅಂಶವನ್ನ ಓದ್ಬೇಕು, ಯಾವ್ಯಾವ ಪ್ರೀವಿಯಸ್ ಇಯರ್ ಕ್ವಶನ್ಸ್ಗಳು ಬಂದಿದಾವ, ಮತ್ತೆ ಪ್ರಶ್ನೆಗಳನ್ನ ಹೆಂಗ್ ತೆಗಿತಾ ಇದಾನ, ನೇರವಾಗಿ ತೆಗಿತಾ ಇದಾನ ಅಥವಾ ಅಪ್ಲೈ ಮಾಡಿ ತೆಗಿತಾ ಇದಾನ ಅನ್ನುವಂತಹ ವಿಚಾರಗಳನ್ನೆಲ್ಲ ನಾವು ಗಮನಿಸ್ತಾ ಇದೀವಿ. ಮತ್ತೆ ಸ್ವಲ್ಪ ವಿಡಿಯೋ ಲೆಂದಿ ಆಗ್ಬಹುದು, ಬಟ್ ಇಲ್ಲಿ ನಿಮ್ ತಾಳ್ಮೆ ಮತ್ತು ಸಮಾಧಾನ ಇದ್ರೆ ನಿಮಗೆ ಓದುವಂತಹ ಸ್ಕಿಲ್ಸ್ ಗೊತ್ತಾಗ್ತದ ಮತ್ತು ನೀವು ಟು the point ಓದ್ಬಹುದು, ಮತ್ತೆ ಪರೀಕ್ಷೆಯೊಳಗೆ ಹೆಚ್ಚಿನ ಅಂಕಗಳನ್ನ ತೆಗೆದುಕೊಳ್ಬಹುದು. ನೀವೇನಾದ್ರೂ ಎಚ್ ಎಸ್ ಟಿ ಆರ್ಗೆ, ನೀವೇನಾದ್ರೂ ಜಿ ಪಿ ಎಸ್ ಟಿ ಆರ್ಗೆ ಮತ್ತು ಪಿ ಎಸ್ ಟಿ ಆರ್ ಪರೀಕ್ಷೆಗಳಿಗೆ ಏನಾದ್ರೂ ಪ್ರಿಪರೇಷನ್ ಮಾಡ್ತಾ ಇದ್ರೆ ಪ್ರಶ್ನೆ ಪತ್ರಿಕೆ ಸಿಗ್ತದ. ಕೆಳಗೆ ಕೊಟ್ಟಿರುವಂತಹ ನೀವು ಜೊತೆ ಜೊತೆಗೆ ಪ್ರಶ್ನೆ ಪತ್ರಿಕೆಯನ್ನ ಕಡಿಮೆ ಬೆಲೆಯೊಳಗಡೆ ಪಡ್ಕೊಳ್ಬಹುದು ಅಂತ ವಿಡಿಯೋನ ಪ್ರಾರಂಭ ಮಾಡೋಣ. ನೇರವಾಗಿ ನೀವು ವಿಶಿಷ್ಟ ಮಕ್ಕಳ ಶಿಕ್ಷಣ ಅಂತ ಇದೆ, ಅಧ್ಯಾಯ ನಾಲ್ಕು. ಈಗ ಅಧ್ಯಾಯ ನಾಲ್ಕರೊಳಗಡೆ ನಾ ಫೋರ್ ಪಾಯಿಂಟ್ ಒನ್ ಏನಿದೆ, ವಿಶಿಷ್ಟ ಮಕ್ಕಳ ಅರ್ಥ ಮತ್ತು ವಿಧಗಳು ಅಂತ ಇದೆ. ನಿಮ್ಗೆ ನಾನು ಹೇಳ್ತೀನಿ, ಕೊನೆಗೆ ನಾನು ತೋರಿಸ್ತೀನಿ ಈ ಒಂದು ಪುಸ್ತಕದ ಯಾವ ಯಾವ ಪೇಜ್ಗಳನ್ನು ಓದ್ಬೇಕು ಅಂತ ವಿತ್ ಸಾಕ್ಷಿ ಸಮೇತ ತೋರಿಸ್ತೀನಿ. ಫೋರ್ ಪಾಯಿಂಟ್ ಒನ್ ವಿಶಿಷ್ಟ ಮಕ್ಕಳ ಅರ್ಥ ಮತ್ತು ವಿಧಗಳಂತದೆ. ಅದನ್ನು ಓದುವ ಅವಶ್ಯಕತೆ ಇಲ್ಲ, ಅದ್ರ ಮೇಲೆ ಯಾವುದೇ ಪ್ರೀವಿಯಸ್ ಇಯರ್ ಪ್ರಶ್ನೆ ಬಂದಿಲ್ಲ. ಬಟ್ ನೀವು ಅರ್ಥ ಮಾಡ್ಕೋಬೇಕು, ವಿಶಿಷ್ಟ ಮಕ್ಕಳೊಳಗಡೆ ಯಾವ್ಯಾವ ಮಕ್ಕಳು ಬರ್ತಾವ, ಅವ್ರದ್ದು ಸ್ಕಿಲ್ಸ್ ಏನು, ಅವ್ರದ್ದು ಕ್ಯಾರೆಕ್ಟರಿಸ್ಟಿಕ್ಸ್ ಅಂದ್ರೆ ಅವ್ರ ಲಕ್ಷಣಗಳೇನು ಅಂತ ನೀವು ಸ್ವಲ್ಪ ತಿಳ್ಕೊಳ್ಬೇಕು ಅಷ್ಟೇ. ಇನ್ನು ವಿಶಿಷ್ಟ ಮಕ್ಕಳದೊಳಗಡೆ ಫಸ್ಟ್ಗೆ ಬರೋದು ಪ್ರತಿಭಾವಂತ ಮಕ್ಕಳು. ನಾವು ಗಿಫ್ಟೆಡ್ ಚಿಲ್ಡ್ರನ್ ಅಂತ ಏನ್ ಕರಿತೀವಲ್ಲ, ಆ ಗಿಫ್ಟೆಡ್ ಚಿಲ್ಡ್ರನ್ಸ್ ಮೇಲೆ ಪ್ರತಿ ವರ್ಷ ಪ್ರಶ್ನೆಗಳು ಬರ್ತಾ ಇದಾವ. Four point two point one ಪ್ರತಿಭಾವಂತ ಮಕ್ಕಳ ಗುಣಲಕ್ಷಣದ ಮೇಲೆ ಟಿ ಇ ಟಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಪೇಪರ್ ಎರಡರ ಪ್ರಶ್ನೆ ಸಂಖ್ಯೆ ಎಂಬತ್ನಾಲ್ಕು ಈ ಪ್ರಶ್ನೆ ಬಂದಿದೆ. ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ. ಈ ಪ್ರಶ್ನೆಯನ್ನ ಗಮನಿಸಿದ ಮೇಲೆ ಅರ್ಥ ಆಗ್ತದ, ಶ್ಯೂರ್ಲಿ ಹಂಡ್ರೆಡ್ ಪರ್ಸೆಂಟ್ ಪ್ರತಿಭಾವಂತ ಮಕ್ಕಳ ಮೇಲೆ ಪ್ರಶ್ನೆ ಬರ್ತದ, ಅದನ್ನು ನಾನು ಓದೇ ಮುಂದೆ ಹೋಗ್ಬೇಕು ಅನ್ನುವಂಥ ವಿಚಾರ ನಿಮ್ಗೆ ಗೊತ್ತಾಗ್ತದ. ಇನ್ನು ಅದೇ ರೀತಿ ಎರಡ್ ಸಾವಿರದ ಇಪ್ಪತ್ತೊಂದರ ಪೇಪರ್ ಒಂದರ ಕ್ವಶನ್ ನಂಬರ್ ಪ್ರಶ್ನೆ ಸಂಖ್ಯೆ ಎಪ್ಪತ್ತೊಂಬತ್ತು ಪ್ರಶ್ನೆ ಬಂದಿದೆ. ಇವೆರಡು ಪ್ರಶ್ನೆಗಳು ಏನ್ ಹೇಳ್ತಾವಂದ್ರ ಪ್ರತಿಭಾವಂತ ಮಕ್ಕಳ ಗುಣಲಕ್ಷಣಗಳನ್ನ ಸರಿಯಾಗಿ ಓದ್ಕೋಬೇಕು, ಇದ್ರ ಮೇಲೆ ಪ್ರಶ್ನೆ ಬರ್ತದಂತ.
ಇನ್ನ ಪ್ರತಿಭಾವಂತ ಮಕ್ಕಳ ಅಸಮಾಪಯೋಜಿತ ವರ್ತನೆಗಳು ಓದುವಂತ ಅವಶ್ಯಕತೆ ಇಲ್ಲ. ಪ್ರತಿಭಾವಂತ ಮಕ್ಕಳ ಸಮಸ್ಯೆಗಳನ್ನ ನೀವು ಮುಂದೆ ಎಕ್ಸಾಮ್ ಒಳಗೆ ಕೇಳ್ಬೋದು, ಬಟ್ ಟು the point ನೀವು ಸ್ವಲ್ಪ ತಿಳ್ಕೊಂಬಿಡಿ. ಪ್ರತಿಭಾವಂತ ಮಕ್ಕಳನ್ನ ಹೆಂಗೆ ಹೆಂಗ್ ಗುರುತಿಸ್ಬೇಕಪ್ಪ, ಅಗೇನ್ ಇಲ್ಲಿ ಲಕ್ಷಣಗಳು ಬರ್ತದ, ಇದನ್ನು ಕೂಡ ಸ್ವಲ್ಪ ತಿಳ್ಕೊಳ್ಳಿ. ಇಲ್ಲಿ ವೆರಿ ಇಂಪಾರ್ಟೆಂಟ್ ಇರುವಂತ ಮತ್ತೊಂದು ಪಾಯಿಂಟ್ ಏನಪ್ಪಾ ಅಂದ್ರೆ four point two point one ಶೈಕ್ಷಣಿಕ ಕಾರ್ಯಕ್ರಮಗಳು ಕಾರ್ಯಕ್ರಮಗಳು ಅಂತ ಏನ್ ಹೇಳ್ತೀವಿ ಅಥವಾ ಶಿಕ್ಷಕರ ಪಾತ್ರ ಏನ್ ಹೇಳ್ತೀವಿ, ಅದು ಗಿಫ್ಟೆಡ್ ಚಿಲ್ಡ್ರನ್ ಒಳಗಡೆ ಟಿ ಟಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪೇಪರ್ ಎರಡರ ಕ್ವಶನ್ ನಂಬರ್ ಎಪ್ಪತ್ಮೂರು ಈ ಪ್ರಶ್ನೆ ಬಂದಿದೆ, ನೀವು ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ದೀರಿ. ಇನ್ನು ಅದೇ ರೀತಿಯಾಗಿ ಟಿ ಟಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪೇಪರ್ ಒಂದರೊಳಗಡೆ ಪ್ರಶ್ನೆ ಸಂಖ್ಯೆ ಎಪ್ಪತ್ತೊಂಬತ್ತು ಈ ಪ್ರಶ್ನೆ ನೋಡಿದ್ರೆ ಅರ್ಥ ಆಗ್ತದ. ಪ್ರತಿಭಾವಂತ ಮಕ್ಕಳ ಒಂದು ಗುಣಲಕ್ಷಣ ಮೇಲೆ ಪ್ರಶ್ನೆ ಕೇಳ್ತಾ ಇದ್ದಾನ ಮತ್ತು ಪ್ರತಿಭಾವಂತ ಮಕ್ಕಳ ಶೈಕ್ಷಣಿಕ ಕಾರ್ಯಕ್ರಮಗಳ ಮೇಲೆ ಮತ್ತು ಶಿಕ್ಷಕರ ಪಾತ್ರದ ಮೇಲೆ ಪ್ರಶ್ನೆಗಳು ಬರ್ತಾ ಇದಾವ. ಇನ್ನು ಫೋರ್ ಪಾಯಿಂಟ್ ತ್ರೀ ಮಂದಗತಿಯಲ್ಲಿ ಕಲಿಕೆಯುಳ್ಳವರು, ಮಂದಗತಿಯೊಳಗಡೆ ಅಂದ್ರೆ ನಿಧಾನವಾಗಿ ಸ್ಲೋ ಲರ್ನರ್ಸ್ ಅಂತ ಏನ್ ಹೇಳ್ತೀವಿ, ಆ ಕಲಿಕೆಯುಳ್ಳವರ ಬಗ್ಗೆ ಪ್ರಶ್ನೆ ಯಾವುದು ಬಂದಿಲ್ಲ ಇಲ್ಲಿವರೆಗೆ. ಬಟ್ ಹೇಳಿಕ್ ಬರಂಗಿಲ್ಲ. ಮಂದಗತಿಗೆ ಕಲಿಕೆಯುಳ್ಳವರು ಅವ್ರು ಹಂಗಂದ್ರೆ ಏನು, ಅವ್ರು ಯಾವ್ಯಾವ ಗುಣಲಕ್ಷಣಗಳು ಹೊಂದಿರ್ತಾರ ಮತ್ತೆ ಅವ್ರು ಯಾವ ರೀತಿ ಕಲಿತಾರ ಅಂತ ನೀವು ಬೇಸಿಕ್ ಐಡಿಯಾಸ್ ಗಳನ್ನು ತಿಳ್ಕೊಂಡ್ಬಿಟ್ರೆ ಮತ್ತೊಂದ್ಸಲ ಓದುವಂತ ಅವಶ್ಯಕತೆ ಬರೋದಿಲ್ಲ, ನಾನು ನಿಮ್ಗೆ ಹೇಳ್ತೀನಿ. ಇನ್ನು ಮುಂದುವರೆದು four point three point two ಮಂದಗತಿಯಲ್ಲಿ ಕಲಿಯುವಂತ ಮಕ್ಕಳ ಸಮಸ್ಯೆಗಳನ್ನ ಅವರು ಹೇಳ್ತಾ ಇದ್ದಾರ ಮತ್ತು ಮಂದಗತಿಯಲ್ಲಿ ಕಲಿಯುವಂತ ಮಕ್ಕಳನ್ನು ಗುರುತಿಸುವಿಕೆ ಆಗಿರ್ಬೋದು ಮತ್ತು ಮಂದಗತಿಯಲ್ಲಿ ಶೈಕ್ಷಣಿಕವಾಗಿ ಹಿಂದಿರುವಂತ ಕಾರಣಗಳನ್ನು ಕೂಡ ನೀವು ಸ್ವಲ್ಪ ತಿಳ್ಕೊಂಡ್ಬಿಟ್ರೆ ಸಾಕಾಗ್ತದ. ಫೋರ್ ಪಾಯಿಂಟ್ ಫೋರ್ ಮಾನಸಿಕ ಸವಾಲುಳ್ಳ ಮಕ್ಕಳು, ಇವ್ರ ಮೇಲೆ ಪ್ರಶ್ನೆ ಬರ್ತಾ ಇಲ್ಲ, ಸ್ವಲ್ಪ ನೀವು ಬೇಕಾದ್ರೆ ನಿಮ್ಮ ಒಂದು ಐಡಿಯಾಗೆ ಓದಿಟ್ಕೊಳ್ಬಹುದು. ಇನ್ನು ಫೋರ್ ಪಾಯಿಂಟ್ ಫೈವ್ ಅಪೂರ್ಣ ಸಾಧಕರ ಬಗ್ಗೆ ಪ್ರಶ್ನೆಗಳನ್ನ ಯಾವುದೇ ರೀತಿಯೊಳಗೆ ಕೇಳಿಲ್ಲ. ಅವ್ರ ಗುಣಲಕ್ಷಣಗಳು ಆಗಿರ್ಬೋದು, ಸಾಧನೆಗಳಾಗಿರ್ಬೋದು, ಮತ್ತೆ ಅವ್ರ ಶೈಕ್ಷಣಿಕ ಕಾರ್ಯಕ್ರಮಗಳ ಬಗ್ಗೆ ಏನು ಕೇಳಿಲ್ಲ. ಇಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರೊಳಗೆ ದೈಹಿಕ ಸವಾಲುಳ್ಳಂತಹ ಮಕ್ಕಳ ಒಂದು ಶಿಕ್ಷಣದ ಮೇಲೆ ಪ್ರಶ್ನೆ ಬಂದಿತ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪೇಪರ್ ಒಂದರ ಪ್ರಶ್ನೆ ಸಂಖ್ಯೆ ಎಪ್ಪತ್ತೆಂಟರ ಮೇಲೆ ಬಂದಿತ್ತು. ಏನ್ ಬಂದಿತ್ತು ಅಂತ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ರಿ. ಅವರ ಸಮಸ್ಯೆಗಳಾಗಿರ್ಬೋದು, ದೈಹಿಕ ಒಂದು ಸವಾಲುಳ್ಳಂತಹ ಮಕ್ಕಳ ವಿಧಗಳಾಗಿರ್ಬೋದು, ಯಾವ್ಯಾವ ಫಾರ್ ಎಕ್ಸಾಂಪಲ್ ಬ್ಲೈಂಡ್ಲಿ ಆಗಿರ್ತಾರ, ಫಾರ್ ಎಕ್ಸಾಂಪಲ್ ಅವ್ರಿಗೆ ಕಿವಿ ಕೇಳಿಸ್ತಾ ಇರಂಗಿಲ್ಲ. ಸೊ ಈ ರೀತಿಯಾಗಿಂತ ಅನೇಕ ದೇಹದ ನಾನಾ ಸಮಸ್ಯೆಗಳನ್ನ ಉಳ್ಳಂತ ಮಕ್ಕಳಿಗೆ ನಾವು ದೈಹಿಕ ಸವಾಲುಳ್ಳ ಮಕ್ಕಳು ಅಂತ ಹೇಳ್ತೀವಿ. ಇನ್ನು ಕಲಿಕೆಯ ಸವಾಲುಳ್ಳ ಮಕ್ಕಳು ಕೂಡ ಅದರ ಫೋರ್ ಪಾಯಿಂಟ್ ಸೆವೆನ್ ಈ ಒಂದು ಟಾಪಿಕ್ ವೆರಿ ವೆರಿ ಇಂಪಾರ್ಟೆಂಟ್. ಯಾಕೆ ಇಂಪಾರ್ಟೆಂಟ್ ಅಂತಂದ್ರೆ ಪ್ರತಿಯೊಂದು ಪರೀಕ್ಷೆ ಒಳಗಡೆ ಈ ಟಾಪಿಕ್ ಮೇಲೆ ಒಂದರಿಂದ ಎರಡು ಪ್ರಶ್ನೆ ಇದ್ದೇ ಇರ್ತದ. ಅದು ಸಿ ಟಿ ಟಿ ಆಗಿರ್ಬೋದು, ಅದು ಟಿ ಟಿ ಆಗಿರ್ಬೋದು, ಅದು G P S T R ಆಗಿರ್ಬೋದು, ಅದು ಎಚ್ ಎಸ್ ಟಿ ಆರ್ ಆಗಿರ್ಬೋದು, ಅದು ಪಿ ಎಸ್ ಟಿ ಆರ್ ಆಗಿರ್ಬೋದು, ಪ್ರಶ್ನೆ ಬರತೈತಿ. ಸೊ ಇಲ್ಲಿ ಫೋರ್ ಪಾಯಿಂಟ್ ಏನು ಟಿ ಟಿದು ಕಲಿಕಾ ಸವಾಲು ಮಕ್ಕಳ ಮೇಲೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪೇಪರ್ ಎರಡರ ಕ್ವಶನ್ ನಂಬರ್ ಸೆವೆಂಟಿ ಫೈವ್ ಬಂದಿದೆ. ಈ ಪ್ರಶ್ನೆ ನೋಡಿದ್ರೆ ನಿಮ್ಗೆ ಕ್ಲಿಯರ್ಲಿ ಗೊತ್ತಾಗ್ತದ, ಡಿಸ್ಗ್ರಾಫಿಯಾ ಅಂತಂದ್ರೆ ಏನು, ಬರವಣಿಗೆ ಸಮಸ್ಯೆ ಉಳ್ಳಂತ ಮಕ್ಕಳಿಗೆ ಮೇಲೆ ಪ್ರಶ್ನೆ ಬಂದಿದೆ, ಇದನ್ನ ನೀವು ಓದ್ಕೊಳ್ಬೇಕಾಗ್ತದ. ಇನ್ನು ಅದೇ ರೀತಿಯಾಗಿ four point seven point one ಈ ಒಂದು ಟಾಪಿಕ್ ಮೇಲೆ ಅಂದ್ರೆ dyslexia. Dyslexia is a the problem, ಅದೊಂದು ಸಮಸ್ಯೆ. ಏನ್ ಪ್ರಾಬ್ಲಮ್ ಅದು? ಯಾರಲ್ಲಿ ಅಕ್ಷರಗಳನ್ನ ಗುರುತಿಸಿ ಓದುವಂತಹ ಸಮಸ್ಯೆಗಳೇನಿದೆಯಲ್ಲ, ಓಕೆ, ಓದಾಕತ್ತಾಗ ಈಗ ಫಾರ್ ಎಕ್ಸಾಂಪಲ್ ಅವರು ಪಿ ಬದಲಿಗೆ ಅವ್ರು ಹೇಳ್ತಿರ್ತಾರ ಬಿ ಅಂತ ಹೇಳ್ತಿರ್ತಾರ, ಕ್ಯೂ ಅಂತ ಹೇಳ್ತಿರ್ತಾರ. ಇನ್ನು ಅದೇ ರೀತಿಯಾಗಿ ಅವರು ಬಿ ಬದಲಿಗೆ ಪಿ ಅಂತ ಹೇಳೋದು, ಈ ರೀತಿಯಾದಂತಹ ಸಮಸ್ಯೆಗಳನ್ನ ಮಾಡ್ತಾ ಇರ್ತಾರೆ. ಸೊ ಅದನ್ನ ನೀವು ಆ ರೀತಿಯ ಸಮಸ್ಯೆ ಉಂಟ ಮಕ್ಕಳಿಗೆ ಡಿಸ್ಲೆಕ್ಸಿಯಾ ಅಂತ ಹೇಳ್ಬೋದು. ಡಿಸ್ಗ್ರಾಫಿಯಾ ಆದ್ಮೇಲೆ ಡಿಸ್ಲೆಕ್ಸಿಯಾ ಮೇಲೆ ಒಂದು ಪ್ರಶ್ನೆ ಬಂದಿದೆ. ಟಿ ಟಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪೇಪರ್ ಒಂದರ ಪ್ರಶ್ನೆ ಸಂಖ್ಯೆ ಎಂಬತ್ತೊಂದು ಈ ಪ್ರಶ್ನೆ ಬಂದಿದೆ. ಇದನ್ನ ನೀವು ಅರ್ಥ ಮಾಡ್ಕೊಳ್ಬೇಕು, ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ. ಸೊ ಇನ್ನು ಅದೇ ರೀತಿಯಾಗಿ ಟಿ ಟಿ ಎರಡ್ ಸಾವಿರದ ಇಪ್ಪತ್ತೊಂದರ ಪೇಪರ್ ಎರಡರ ಪ್ರಶ್ನೆ ಸಂಖ್ಯೆ ಎಪ್ಪತ್ತೊಂಬತ್ತು ಇದರ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಒಂದು ಕ್ವಶನ್ ಬಂದಿದೆ. ಸೊ ಎರಡ್ ಸಾವಿರದ ಇಪ್ಪತ್ತೊಂದರದ್ದು. ಇನ್ನು ಅದೇ ರೀತಿ ಎರಡ್ ಸಾವಿರದ ಇಪ್ಪತ್ತೊಂದರ ಅದೇ ವರ್ಷದ ಪೇಪರ್ ಒಂದರ ಪ್ರಶ್ನೆ ಸಂಖ್ಯೆ ಎಪ್ಪತ್ತೆಂಟು ಇದು ಕೂಡ ಏನಾಗಿದೆ, ಡಿಸ್ಲೆಕ್ಸಿಯಾ ಅನ್ನುವಂತಹ ಟಾಪಿಕ್ ಮೇಲೆ ಪ್ರಶ್ನೆ ಬಂದಿದೆ. ಇನ್ನು ಡಿಸ್ಗ್ರಾಫಿಯಾ ಮೇಲೆ ಆಲ್ರೆಡಿ ಹೇಳಿ ನಾನು, ಡಿಸ್ಗ್ರಾಫಿಯಾ ಇದು ಕೂಡ ಬರವಣಿಗೆ ಸಮಸ್ಯೆ four point seven point two ಈಗ ಆಲ್ರೆಡಿ ಇದು ಕೂಡ ಇಂಪಾರ್ಟೆಂಟ್ ಆಗಿದೆ. ಡಿಸ್ಕ್ಯಾಲ್ಕುಲಿಯಾ ಅಂಕಗಣಿತದೊಳಗೆ ಇರುವಂತಹ ಕಲಿಕಾ ಸಮಸ್ಯೆ, ಉದಾಹರಣೆಗೆ two plus two plus two ಅಂತಂದ್ರೆ ಅವ್ರು ಹೇಳಿಕ್ ಬರಂಗಿಲ್ಲ. ಆಮೇಲೆ ಅಂಕಗಣಿತದ ಕೆಲವೊಂದಿಷ್ಟು ಅಂಕ ಏನು ಅವು ಏನು ಮಗ್ಗಿಗಳನ್ನು ಹೇಳಲಿಕ್ಕೆ ಬರಂಗಿಲ್ಲ, ಸರಾಸರಿಗಳನ್ನು ಬಿಡಿಸ್ಲಿಕ್ಕೆ ಬರಂಗಿಲ್ಲ. ಈ ರೀತಿಯಾದಂತಹ ಸಮಸ್ಯೆಗಳನ್ನ ಉಳ್ಳುವಂತ ಏನು ಮಕ್ಳಿರ್ತಾರಲ್ಲ ಅವರಿಗೆ ನಾವು ಡಿಸ್ಕ್ಯಾಲ್ಕುಲಿಯಾ ಸಮಸ್ಯೆಯನ್ನು ಹೊಂದಿರುವಂತಹ ಮಕ್ಕಳು ಅಂತ ಕರಿಬಹುದಾಗಿದೆ. ಇದರಲ್ಲಿ ಟಿ ಟಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಪೇಪರ್ ಒಂದರ ಪ್ರಶ್ನೆ ಸಂಖ್ಯೆ ಅರವತ್ತೇಳು ಈ ಒಂದು ಪ್ರಶ್ನೆ ಬಂದಿದೆ, ಇದು ಕೂಡ ಇಂಪಾರ್ಟೆಂಟ್. ಡಿಸ್ಪ್ಲಾಸಿಯಾ ಇದು ಕೂಡ ಒಂದು ಇಂಪಾರ್ಟೆಂಟ್ ಟಾಪಿಕ್. ಡಿಸ್ಪ್ಲಾಸಿಯಾ ಬಗ್ಗೆ ನೀವು ಬೇಕಾದ್ರೆ ಓದ್ಕೋಬಹುದು. ಡಿಸ್ಫಾಸಿಯಾ ಅಂತಂದ್ರೆ ಏನು, ಸಾಮಾನ್ಯವಾಗಿ ಅವರ ಅಂಗಾಂಗಗಳು ಸರಿಯಾಗಿ ಕೆಲಸ ಮಾಡ್ತಾ ಇರೋದು ಇರ್ಲಿಕ್ಕೆ ಡಿಸ್ಫಾಸಿಯಾ ಅಂತ ಹೇಳ್ತೀವಿ. ಇದು ಡಿಸ್ಫಾಸಿಯಾ ಮೇಲೆ ಟಿ ಟಿ ಎರಡ್ ಸಾವಿರದ ಇಪ್ಪತ್ತೆರಡರ ಪೇಪರ್ ಎರಡರ ಪ್ರಶ್ನೆ ಸಂಖ್ಯೆ ಎಪ್ಪತ್ತೈದು ಇದು ಕೂಡ ಒಂದು ಪ್ರಶ್ನೆ ಬಂದಿದೆ, ಇದು ವೆರಿ ವೆರಿ ಇಂಪಾರ್ಟೆಂಟ್. ಇನ್ನು ಅದೇ ರೀತಿಯಾಗಿ A D H D attention deficit hyper reactive ಅಂತ ಏನಿದೆ, ಟಿ ಟಿ ಎರಡ್ ಸಾವಿರದ ಇಪ್ಪತ್ತೆರಡರ ಪೇಪರ್ ಎರಡರ ಪ್ರಶ್ನೆ ಸಂಖ್ಯೆ ಎಪ್ಪತ್ತಾರು ಈ ಒಂದು ಪ್ರಶ್ನೆ ಬಂದಿದೆ. ಸೊ ಹಿಂಗಾಗಿ ಇದು ಕೂಡ ವೆರಿ ಇಂಪಾರ್ಟೆಂಟ್, ನೀವು ಓದಲೇಬೇಕಾದಂತದ್ದು ಟಾಪಿಕ್ ಇದೆ. ಸೊ ಈ ಒಂದು ಅರ್ಥ ಮಾಡ್ಕೊಳ್ಳೋದಾದ್ರೆ ನಾವು ಏನ್ ನೆಕ್ಸ್ಟ್ ಏನನ್ನ ಓದ್ಬೇಕು ಅನ್ನೋದಾದ್ರೆ ನಿಮಗೆ ನಾನು ಸ್ಕ್ರೀನ್ ಮೇಲೆ ಅಗೇನ್ ತೋರಿಸ್ತಾ ಇದ್ದೀನಿ. ಎಸ್, ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಿ ಈ ಒಂದು ಪುಸ್ತಕದ ಒಂದು ನಾನು ನಿಮ್ಗೆ ಏನ್ ಓದ್ಬೇಕಂತಂದ್ರೆ ಪೇಜ್ ನಂಬರ್ ನೂರ ಅರವತ್ತಾರನ್ ಹೋಗಿ ಮಾರ್ಕ್ ಮಾಡ್ಕೊಳ್ರಿ, ಗಿಫ್ಟೆಡ್ ಚಿಲ್ಡ್ರನ್ ಓದ್ಬೇಕಾಗ್ತದ. ಇನ್ನು ಅದೇ ರೀತಿಯಾಗಿ ಗಿಫ್ಟೆಡ್ ಚಿಲ್ಡ್ರನ್ ಪೇಜ್ ನಂಬರ್ ನೂರ ಎಪ್ಪತ್ತೊಂದು ಏನಿದೆಯಲ್ಲ, ಪೇಜ್ ನಂಬರ್ ನೂರ ಎಪ್ಪತ್ತೊಂದು ಒನ್ ಸೆವೆಂಟಿ ಒನ್ ಇದ್ರೊಳಗಡೆ ಶೈಕ್ಷಣಿಕ ಏನು ಅಂದ್ರೆ ಸೊ ಗಿಫ್ಟೆಡ್ ಚಿಲ್ಡ್ರನ್ಸ್ ಮಕ್ಕಳು ಸೊ ಅವ್ರದ್ದು ವೇಗವರ್ಧನೆ ಆಗಿರ್ಬೋದು, ಆ ಸಾಮರ್ಥ್ಯಾನುಸಾರ ಗುಂಪು ರಚಿಸುವುದು, ಪ್ರತ್ಯೇಕಿಸುವುದು, ಆಮೇಲೆ ರಾಷ್ಟ್ರೀಯ ಪ್ರತಿಭಾನ್ವೇಷ ಕಾರ್ಯಕ್ರಮ ಇವುಗಳನ್ನು ಓದ್ಕೊಳ್ಬೇಕಾಗ್ತದ. ಇನ್ನು ಅದೇ ರೀತಿ ಪೇಜ್ ನಂಬರ್ ನೂರ ಎಂಬತ್ತೊಂದು ಆಗಿರ್ಬೋದು, ಬುದ್ಧಿಶಕ್ತಿ ಸೂಚ್ಯಂಕ ಅಂದ್ರೆ ಮಾನಸಿಕ ಸವಾಲುಗಳಂತ ಮಕ್ಕಳ ಮೇಲೆ ಪ್ರಶ್ನೆಗಳು ಬರ್ತಾ ಇದಾವ. ಇನ್ನು ಅದೇ ರೀತಿ ದೈಹಿಕ ಸವಾಲುಗಳಂತಹ ಶಿಕ್ಷಣ ಪೇಜ್ ನಂಬರ್ ನೂರ ತೊಂಬತ್ತೈದನ್ನು ಓದ್ಕೊಳ್ಬೇಕಾಗ್ತದ. ಇನ್ನು ದ ಕಲಿಕಾ ದೌರ್ಬಲ್ಯಕ್ಕೆ ಕಾರಣಗಳು ಮತ್ತು ಕಲಿಕಾ ದೌರ್ಬಲ್ಯದ ಸಮಸ್ಯೆಗಳು ಅಥವಾ ವಿಧಗಳು, ಸವಾಲುಗಳ ವಿಧಗಳು ಆಗಿರ್ಬೋದು, ಪೇಜ್ ನಂಬರ್ ಎರಡ್ ನೂರ ಹದಿನೈದು ವೆರಿ ವೆರಿ ಇಂಪಾರ್ಟೆಂಟ್. ಓದಿನ ದೌರ್ಬಲ್ಯ ಡಿಸ್ಲೆಕ್ಸಿಯಾ, ಬರವಣಿಗೆ ದೌರ್ಬಲ್ಯ ಡಿಸ್ಗ್ರಾಫಿಯಾ ಮತ್ತು ಅಂಕಗಣಿತ ದೌರ್ಬಲ್ಯ dyscalculia. These are the key concept, key important points to read the psychology in the fourth lesson, that is ಮಕ್ಕಳ ವಿಶಿಷ್ಟ ಶಿಕ್ಷಣ ಅಂತ. ಸೊ ಇದನ್ನ ನೋಡಿದ್ರೆ ನಿಮ್ಗೆ ಅರ್ಥ ಆಗ್ತದ. ಇದು ಬಿಟ್ಟು ನೀವು ಎಕ್ಸ್ಟ್ರಾ ಏನಾದ್ರೂ ಓದ್ಲಿಕ್ಕೆ ಹೋದ್ರೆ it is ಅಫ್ಕೋರ್ಸ್ಲಿ ನಿಮಗೆ ಅದು ನೆಗೆಟಿವ್ ಪಾಯಿಂಟ್ ಆಗ್ತದ ಪರೀಕ್ಷಾ ಒಂದು ದೃಷ್ಟಿಯಿಂದ ಹಿಡ್ಕೊಂಡು. ಇವೆಲ್ಲ ಪಾಯಿಂಟ್ಸ್ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಯ ಮೇಲೆ ಮತ್ತು ಆ ಒಂದು ಪ್ರಶ್ನೆ ಪತ್ರಿಕೆಯನ್ನು ತೆಗೆಯುವಂತಹ ಏನು ಆ, ವೀಕ್ಷಕರದಾರ ಅಥವಾ ಏನು ಏನೋ ಒಂದು ಸ್ಟ್ಯಾಂಡರ್ಡ್ ಕಮಿಟಿ ಏನಿದೆ, ಇದೇ ಒಂದು ಟಾಪಿಕ್ ಮೇಲೆ ಅವರು ಫೋಕಸ್ ಮಾಡ್ತಾ ಇರೋದು ಅದು ನಮಗೆ ಗೊತ್ತಾಗ್ತದೆ. ಯಾರು ಪರೀಕ್ಷೆಯನ್ನ ಪದೇ ಪದೇ ಬರ್ದಿರ್ತಾರ ಮತ್ತು ಹೆಚ್ಚಿನ ಸ್ಕೋರ್ ಅನ್ನು ಮಾಡಿರ್ತಾರ ಅವ್ರಿಗೆ ಅನುಭವಗಳಿರ್ತಾವ. ನಮ್ಮ ಅನುಭವದ ಮಾತನ್ನ ನೀವು ಕೇಳ್ರಿ, ಪರೀಕ್ಷೆಯೊಳಗೆ ಹೆಚ್ಚಿನ ಅಂಕಗಳನ್ನ ಗಳಿಸ್ರಿ ಅಂತ ನಾನು ಈ ಇಂಪಾರ್ಟೆಂಟ್ ಟಾಪಿಕ್ಸ್ ಹೇಳ್ತಾ ಇದ್ದೀನಿ. ನಾನು ಹೇಳಿರುವಂತ ಟಾಪಿಕ್ಸ್ ಗಳನ್ನ ನೀವು ಫಸ್ಟಿಗೆ ಓದಿ, ಹೆಚ್ಚಿನ ಸಮಯ ಉಳಿದ್ರ ಇನ್ನೂ ಹೆಚ್ಚಿನ ಆಸಕ್ತಿ ಉಳಿದ ಉಳಿದೆಲ್ಲ ಸಮಯ ಉಳಿದೆಲ್ಲ ಟಾಪಿಕ್ಸ್ ಗಳನ್ನ ಓದಿ. ಇದೇ ಪುಸ್ತಕ ಅಂತಂದ್ರೆ ಇದು ಸ್ವಲ್ಪ ಹಳೆ ವರ್ಷನ್ ಪುಸ್ತಕ ಆಗಿದೆ. ಇದೇ ರೀತಿಯಂತ ಚಾಕ್ಲೇಟ್ ಅದೇ ಯೆಲ್ಲೋ ಕಲರ್ ಒಂದು ಬುಕ್ ಇದೆ. ಸೊ ಅದನ್ನ ನೀವು ಕೊಂಡ್ಕೊಂಡು ಓದ್ಬಹುದು. ಇಲ್ಲಪ್ಪ ಅಂದ್ರೆ ಇದೇ ಒಂದು ಪುಸ್ತಕ ತಗೊಂಡ್ರೆ ಇದೇ ಪುಸ್ತಕ ನಡೀತದ, ಇದೇ ಪುಸ್ತಕ ಓದ್ಬಹುದು. ಆದ್ರೆ ಇದೇ ಒಂದು ಪುಸ್ತಕದಲ್ಲಿ ಮೌಲ್ಯಮಾಪನ ಅಂತ ಒಂದು ಎಕ್ಸ್ಟ್ರಾ ಏನೋ ಒಂದು ಪಾಠವನ್ನ ಯಾರು ಮಾಡಿಲ್ಲ ಅವರು. ಆ ಪಾಠಕ್ಕೋಸ್ಕರ ನೀವು ಯಾವ್ದಾದ್ರು ಯೂಟ್ಯೂಬ್ ಚಾನಲ್ ಮುಖಾಂತರ ನೀವು ಮೌಲ್ಯಮಾಪನ ಅನ್ನುವಂಥ ಟಾಪಿಕ್ ಅನ್ನು ಓದಿ ತಿಳ್ಕೊಳ್ಬಹುದು ಮತ್ತು ನೋಟ್ಸ್ ಮಾಡಿ ಇಟ್ಕೊಂಡ್ಬಿಡಿ. ಇಷ್ಟ ಆದ್ರೆ ಸಾಕಾಗ್ತದೆ. ಈ ಪುಸ್ತಕದ ಜೊತೆಗೆ ಶೈಕ್ಷಣಿಕ ಮನೋವಿಜ್ಞಾನದ ಪ್ರಶ್ನಾಕೋಶ ಅಂತ ಡಾಕ್ಟರ್ ಎಚ್ ಪಿ ವಾಮದೇವಪ್ಪ ಅವರು ಇನ್ನೊಂದು ಪುಸ್ತಕವನ್ನು ಬರ್ದಾರ. It's very very important book. ಇದರ ಪುಸ್ತಕದ ಒಳಗಡೆ ಪ್ರತಿ ಒಂದು ಪಾಠದ ಮೇಲೆ ಸುಮಾರು ಎರಡ್ನೂರಿಂದ ಎರಡ್ನೂರ ಐವತ್ತು ಪ್ರಶ್ನೆಗಳು ಅವರು ಬಿಡಿಸ್ತಾ ಹೋಗಿದಾರ ಮತ್ತು ಕೊಡ್ತಾ ಹೋಗಿದಾರ. ಸಾಧ್ಯವಾದಷ್ಟು ಪ್ರಶ್ನೆಗಳನ್ನ ನೀವು ಅಟೆಂಪ್ಟ್ ಮಾಡುವಂತಹ ಪ್ರಯತ್ನ ಮಾಡ್ಕೊಳ್ಳಿ. ಇದರಿಂದ ನಿಮ್ಮ ಆಲೋಚನಾ ಶಕ್ತಿ, ಗೆಸ್ಸಿಂಗ್ ಪವರ್ ಆಗಿರ್ಬೋದು, ಮತ್ತೆ ಪ್ರಶ್ನೆಯನ್ನ ಟ್ಯಾಕಲ್ ಮಾಡುವಂತಹ ಒಂದು ಪ್ರಾಕ್ಟೀಸ್ ಏನಿದೆಯಲ್ಲ, ಆ ಪ್ರಾಕ್ಟೀಸ್ ಮುಂಬರುವಂತಹ ಪರೀಕ್ಷೆಯೊಳಗಡೆ ಹೆಚ್ಚಿನ ಅಂಕಗಳನ್ನ ಗಳಿಸಲಿಕ್ಕೆ ಸಹಾಯ ಆಗ್ತದ ಅನ್ನೋದು ನನ್ನ ಒಂದು ಆ, ನಂಬಿಕೆ ಮತ್ತು ಅಚಲವಾದಂತಹ ಧ್ವನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದ್ರ ಜೊತೆ ಜೊತೆಗೆ ನೀವು ಇಲ್ಲಿ ಮಾಡಬೇಕಾಗಿರೋದು ಇಷ್ಟೇ, ಪ್ರೀವಿಯಸ್ ಕ್ವಶನ್ ಪೇಪರ್ಸ್ ಅನ್ನು ತಗೊಳ್ಳಿ. ಒಂದು ವರ್ಷ ಒಂದು ವೇಳೆ ಪ್ರೀವಿಯಸ್ ಕ್ವಶನ್ ಪೇಪರ್ಸ್ ನಿಮ್ಗೆ ಅವೈಲೇಬಲ್ ಅಂದ್ರೆ ಈ ವಿಡಿಯೋದ ಕೆಳಗಡೆ ಇರುವಂತಹ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗಡೆ ಪ್ರೀವಿಯಸ್ ಕ್ವಶನ್ ಪೇಪರ್ಸ್ ಲಿಂಕ್ ಅನ್ನು ಕೊಟ್ಟಿದ್ದೆ ನಾನು, ಅದು ಅವೈಲೇಬಲ್ ಇದಾವ, ದಯವಿಟ್ಟು ಅದನ್ನು ಯುಟಿಲೈಸ್ ಮಾಡ್ಕೊಳ್ರಿ ಅಂತ ಹೇಳ್ತಾ ಇದೀನಿ. ಏನಾದ್ರೂ ನಿಮ್ಗೆ ಸಮಸ್ಯೆಗಳಿದ್ರೆ ಮತ್ತು ಸಜೆಷನ್ಸ್ಗಳಿದ್ರೆ ಕೆಳಗಿನ ಒಂದು ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿ, ನಾನು ಅದಕ್ಕೆ ಸಮಯ ತೆಗೆದುಕೊಂಡು ನೋಡಿ ನಿಮಗೆ ನಾನು ಪ್ರತಿಸ್ಪಂದನೆ ಮಾಡ್ತೀನಿ. ಸೊ ನನ್ನ ವಿಡಿಯೋಗಳು ನಿಮ್ಗೆ ಇಷ್ಟ ಆಗ್ತಾ ಇದ್ರೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ನೀವು ತಲುಪಿಸ್ರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಶೈಕ್ಷಣಿಕ ಮನೋವಿಜ್ಞಾನದ ಐದನೇ ಪಾಠದ ಮೇಲೆ ವಿಡಿಯೋ ಮಾಡ್ತೇನೆ. ನಮಸ್ಕಾರ.